Hi friends, welcome back to my YouTube channel. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಮೀನಾ ಕೋಪ ಮಾಡಿಕೊಂಡು ರೂಮಿಗೆ ಹೋಗ್ತಾಳೆ. ರೂಮಿಗೆ ಹೋದಾಗ ಸೂರ್ಯ ನೋಡಿಕೊಂಡು ಯಾಕೆ ಕೋಪ ಮಾಡ್ಕೊಂಡು ಹೋದ್ಲಪ್ಪ ಅಂತ ಹೇಳಿದಾಗ, ಹೋಗಪ್ಪ ಸಮಾಧಾನ ಮಾಡು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಮೀನಾ ಮೀನಾ ಅಂದ್ಕೊಂಡು ಒಳಗಡೆ ಹೋಗ್ತಾನೆ. ಆಗ ಏನ್ರಿ ನಿಜವಾಗ್ಲೂ ನಿಮ್ಗೆ ನೆನಪಿಲ್ವಾ, ನಿಜ ಹೇಳಿ ಅಂತ ಹೇಳಿ ಹೇಳ್ತಾನೆ. ನಿಜವಾಗ್ಲೂ ನನ್ನ ನೆನಪಿಲ್ಲ ಕಣೆ, ಏನು ಹೇಳು ಅಂದಾಗ, ಅದೇ ಕ ಅದೇ ರೀ ನಾಳೆ ನಮ್ಮ ಮದುವೆ ಆದ ದಿನ ಅಲ್ವಾ, ನಿಮಗೆ ಇಷ್ಟ ಇಲ್ದಿರೋ ಮದುವೆ ಅಲ್ವಾ ಅಂತ ಹೇಳಿ ಹೇಳ್ತಾಳೆ. ಇಲ್ಲ ಕಣೆ, ನನ್ನ ನೆನಪೇ ಇಲ್ಲ ನಿಜವಾಗ್ಲೂ, ಯಾಕಂದರೆ ನಮ್ಮಿಬ್ಬರಿಗೂ ಇಷ್ಟ ಇಲ್ದಿರೋ ಮದುವೆ ಅದು, ಆ ದಿನ ನಮಗೆ ಆ ಇಷ್ಟ ಇಲ್ದಿರೋ ಮದುವೆ ಆಗಿರೋದು, ಹಾಗಾಗಿ ಆ ಡೇಟ್ ನೆನಪಿಟ್ಕೊಂಡಿಲ್ಲ. ನಾವಿಬ್ಬರು ಪ್ರೀತಿಯಿಂದ ನಾವು ಮದುವೆ ಆಗಿದ್ದಂದರೆ ನಾವು ದೇವಸ್ಥಾನದಲ್ಲಿ ತಾಳಿ ಕಟ್ಕೊಂಬಂದ್ವಲ್ಲ ಅದೇ ಡೇಟ್ ಅಲ್ವಾ, ನಾನು ಅದಕ್ಕೆ ನೆನಪಿಟ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆಗ ಮೀನಾಗೆ ತುಂಬಾ ಖುಷಿಯಾಗುತ್ತೆ. ಖುಷಿ ಆದಾಗ ಹೌದಾ, ಹಾಗಿದ್ರೆ ಆ ದಿನ ಏನೇನು ನಡೀತು ಅಂತೆಲ್ಲ ಗೊತ್ತಾ ಅಂತ ಹೇಳ್ತಾರೆ. ನನಗೆ ಪಿನ್ ಟು ಪಿನ್ ಎಲ್ಲ ಗೊತ್ತು ಅಂದಾಗ, ಆಯಿತು ಅವತ್ತೇನೇನಾಯಿತು ಹೇಳಿ ಅಂತ ಹೇಳಿದಾಗ, ಸ್ವಲ್ಪ ಸ್ವಲ್ಪ ನೆನಪಿದೆ ಕಣೆ ಅಂತ ಹೇಳಿ ತಮಾಷೆ ಮಾಡ್ತಾನೆ. ಆಗ ಮೀನಾಗೆ ಗೊತ್ತಾಯ್ತು ರೀ ನಿಮಗೆ ಯಾವುದೂ ನೆನಪಿರಲ್ಲ ಅಂತ ಅಂತ ಹೇಳಿ ಇಬ್ಬರು ನಕ್ಕೊಂಡು ಇರ್ತಾರೆ. ಇನ್ನೊಂದು ಕಡೆ ಅವರು ಕಾಫಿ ಕುಡಿತಾ ಮೀನನ ಹತ್ರ ಮಾತಾಡ್ತಾ ಇರ್ತಾರೆ. ನಾಳೆ ನಿಮ್ಮ ಮದುವೆ ಆದ ದಿನ, ನಾಳೆ ನೀವು ನೂರು ಕಾಲ ಈ ಥರ ನಗ್ನಗ್ತಾ ಇರ್ರಿ ಅಂತ ಮಕ್ಕಳ ಅಂತ ಹೇಳಿ ಹೇಳ್ತಾರೆ. ಆಗ ಅದೇ ಟೈಮಲ್ಲಿ ಕುಸುಮ ಬರ್ತಾರೆ. ಮೀನಾ ಮೀನಾ ಅಂದ್ಕೊಂಡು ಬಂದಾಗ, ಹೇಗಿದ್ದೀರಾ ಬೀಗ್ರೆ, ಚೆನ್ನಾಗಿದ್ದೀರಾ ಕುಸುಮಮ್ಮ, ಬನ್ನಿ ಒಳಗಡೆ ಅಂದಾಗ, ನೀವು ಹೇಗಿದ್ದೀರಣ್ಣ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ಅದೇ ಟೈಮಲ್ಲಿ ಶಾಂತಿ ಬರ್ತಾಳೆ. ಹೇಗಿದ್ದೀರಾ ಬೀಗ್ರೆ ಅಂತ ಹೇಳಿ ಕುಸುಮ ಕೇಳಿದಾಗ, ಕಾಫಿ ಇಡಮ್ಮ ಅಂತ ಹೇಳಿ ಹೇಳ್ತಾರೆ. ಆ ಹೇಳ್ತಾಳೆ ಶಾಂತಿ. ಆಗ ಬೇಡ ಬೇಡ ಬೀಗ್ರೆ, ಈಗ ತಾನೇ ಕುಡ್ಕೊಂಬಂದೆ ಅಂದಾಗ, ನಿಮಗಲ್ಲ ನನಗೆ ಅಂತ ಹೇಳಿ ಹೇಳ್ತಾಳೆ. ಆಗ ಕುಸುಮಂಗೆ ಅವಮಾನ ಆದಂಗೆ ಆಗುತ್ತೆ. ರಂಗನಾಥ್ ಅವರು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕುಸುಮಮ್ಮ ಅಂದಾಗ, ಆಗ ಶಾಂತಿ ಏನಕ್ಕೆ ಬಂದಿರೋದು ಅಂತ ಕೇಳಿದಾಗ, ಆಗ ರಂಗನಾಥ್ ಅವ್ರು ಬೈತಾರೆ, ಏನಕ್ಕೆ ಅಲ್ಲ ಬಂದ ತಕ್ಷಣ ನೀ ಏನಕ್ಕೆ ಬಂದ್ರಿ ಅಂತ ಕೇಳ್ತಾ ಇದೀಯಲ್ಲ ಅಂತ ಹೇಳಿ ಹೇಳ್ತಾರೆ. ಇಲ್ಲ ನಾನು ಬಂದು ಯಾಕೆ ಬ ಯಾಕೆ ಬಂದು ಇಷ್ಟು ದಿನ ಬಂದಿರಲಿಲ್ವಲ್ಲ, ಅದಕ್ಕೆ ಈಗ ಬಂದ್ರಲ್ಲ ಅದಕ್ಕೆ ಕೇಳಿದೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ಹೇಳ್ತಾಳೆ ಕುಸುಮ, ಇಲ್ಲ ಬೀಗ್ರೆ, ನಾಳೆಗೆ ನನ್ನ ಮಕ್ಕಳು ಮದ್ ನನ್ನ ಮಗಳು ಮದುವೆ ಆಗಿ ಒಂದು ವರ್ಷ ಆಗುತ್ತೆ, ನಾಳೆ ಮದುವೆ ಆದ ದಿನ ಅಲ್ಲ, ಹಾಗಾಗಿ ನಾನು ನಮ್ಮ ಅಳಿಯಂಗೂ ಮತ್ತು ಮಗಳಿಗೂ ಬಟ್ಟೆ ತಂದಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಬಿ ಏನು ಹೇಳೋದು ಬಿಡಿ, ನಾಳೆಗೆ ಏನೇನೋ ನಡೆದೋಯ್ತು, ನಾಳೆಗೆ ಡೇಟಿಗೆ ಅದೇನು ಏನು ಹೇ ಗೊತ್ತೇ ಆಗದಿರೋದ ಏನೇನೋ ನಡೆದೋಯ್ತು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಶ್ ಕುಸುಮಂಗೆ ತುಂಬಾ ಬೇಜಾರಾಗುತ್ತೆ. ಆಗ ಶಾಂತಿ ಹೇಳ್ತಾಳೆ, ನಿಮ್ಮ ಗಂಡ ಇವ್ರ ಟ್ರೈನಲ್ಲಿ ಸಿಕ್ಕಾಕೊಂಡು ಸತ್ತ, ಅದಕ್ಕೆ ನಿಮ್ಮ ಮಗಳನ್ನ ನಾವು ಈ ಮನೆಗೆ ಮ ಸೊಸೆ ಮಾಡ್ಕೊಂಡ್ವಿ ಅಂತ ಹೇಳಿ ಬೇಜಾರ ಮಾಡಿಸ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಅವ್ರು ಒಳ್ಳೆ ವಿಷಯ ಮಾತಾಡೋಕೆ ಬಂದಿರೋದು, ಅವರಿಗೆ ನೀವು ಏನೇನು ಹೇಳಿ ಬೇಜಾರ ಮಾಡಬೇಡ ಅಂತ ಹೇಳಿದಾಗ, ನಾನೇನು ಹೇಳ್ದೆ ರೀ, ನಡೆದಿರೋ ವಿಷಯ ತಾನೇ ಹೇಳ್ತಿರೋದು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅದೇ ಟೈಮಲ್ಲಿ ರೋಹಿಣಿ ಮನೋಜ್ ಇಬ್ಬರು ಕೂಡ ಬರ್ತಾರೆ. ಹೇಗಿದೆಯಮ್ಮ ಅಂತ ಕೇಳಿದಾಗ, ಹಾಂ ಆಂಟಿ ಚೆನ್ನಾಗಿದ್ದೀನಿ ಅಂತಾರೆ. ನೀ ಹೇಗಿದ್ದೀಯಪ್ಪ ಅಂದರೆ, ಹಾಂ ಚೆನ್ನಾಗಿದ್ದೀನಿ ಅಂತ ಹೇಳಿ ಮನೋಜು ಹೇಳ್ತಾನೆ. ಕುಸುಮ ಅವ್ರು ಹೇಳ್ತಾರೆ, ಒಂದು ತಟ್ಟೆ ತೊಗೊಂಬಾರಮ್ಮ, ಹಣ್ಣು ಹೂವು ಎಲ್ಲ ತಂದಿದ್ದೀನಿ, ಬಟ್ಟೆ ತಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾರೆ, ಏನು ಡೈಮಂಡ್ ನೆಕ್ಲೆಸ್ ತಂದಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಆಗ ಅದಕ್ಕೂ ಕೂಡ ಬೇಜಾರು ಮಾಡ್ಕೋತಾಳೆ ಕುಸುಮ.
ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನಿಮ್ಮ ಮನೆಯಿಂದ ಏನಾದರೂ ಬಂದಿತ್ತಾ, ನಿಮ್ಮ ಮನೆಯಿಂದ ಏನಾದರೂ ನೆಕ್ಲೆಸ್ ತಂದು ಕೊಟ್ಟಿದ್ರಾ, ಸತ್ರು ಬರೋಲ್ಲ ನಿಮ್ಮ ಮನೆಯಿಂದ ಅಂತ ಹೇಳಿ ಹೇಳ್ತಾನೆ ರಂಗನಾಥ್. ಅದೇ ಟೈಮಲ್ಲಿ ರವಿ ಶ್ರುತಿ ಇಬ್ಬರು ಬರ್ತಾರೆ. ಆಂಟಿ ಹೇಗಿದ್ದೀರಾ ಅಂತ ಹೇಳ್ಬಿಟ್ಟು, ಅತ್ತೆ ಹೇಗಿದ್ದೀರಾ ಅಂತ ಹೇಳ್ಬಿಟ್ಟು ರವಿ ಕೇಳ್ತಾನೆ. ಹ್ಞೂನಪ್ಪ ಚೆನ್ನಾಗಿದ್ದೀನಿ, ಹೇಗಿದ್ದೀಯಾ ಅಂದರೆ ಚೆನ್ನಾಗಿದ್ದೀನಿ ಅಂತಾನೆ. ಶ್ರುತಿ ಕೂಡ ಆಂಟಿ ನೀವು ಹೇಗಿದ್ದೀರಾ ಅಂತ ಕೇಳ್ತಾಳೆ. ನಾನು ಚೆನ್ನಾಗಿದ್ದೀನಮ್ಮ, ನೀ ಹೇಗಿದ್ದೀಯಾ ಅಂತ ಕೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಅದು ಆಂಟಿ ಅವತ್ತು ಮಾಡ್ಕೊಂಬಂದಿದ್ರಲ್ಲ ನೀವು ಚಕ್ಲಿ ಅವೆಲ್ಲ ಇದೆಯಾ ಅಂತ ಕೇಳಿದಾಗ, ಹಾಂ ಅಮ್ಮ ಚ ಇದೆ ತಗೋ ಅಂತ ಹೇಳ್ಬಿಟ್ಟು ತಿನ್ನಕ್ಕೆ ಕೊಡ್ತಾರೆ. ಆಗ ಕುಸುಮ ಅವರು ಫುಲ್ ಬಾಕ್ಸೇ ತೆಗೆದ್ಬಿಟ್ಟು ತಗೊಳಮ್ಮ ನಿಮಗೆ ಎಷ್ಟು ಬೇಕೋ ಅಷ್ಟು ತಿನ್ನಿ ಅಂತ ಹೇಳಿ ಕೊಡ್ತಾರೆ. ಆಗ ಶಾಂತಿ ಅಲ್ಲೇ ಕೂತ್ಕೊಂಡು, ಏ ಏ ತಿನ್ಬೇಡ ಶ್ರುತಿ, ಅದು ಯಾವ್ಯಾವ ಎಣ್ಣೆಯಿಂದ ಮಾಡಿರ್ತಾರೋ ಅಂತ ಕೇಳಿದಾಗ ಆಗ ಕುಸುಮ ಅವ್ರು ಹೇಳ್ತಾರೆ, ಇಲ್ಲಮ್ಮ ಒಳ್ಳೆ ಎಣ್ಣೆಯಿಂದನೇ ಮಾಡಿರೋದು, ಇದು ಚೆನ್ನಾಗಿರೋ ಎಣ್ಣೆಯಿಂದನೇ ಮಾಡಿರೋದು ಅಂದಾಗ ಆಗ ಶ್ರುತಿ ಹೇಳ್ತಾರೆ, ಮನೇಲಿ ಮಾಡಿದ್ದಾರೆ ಅಂದರೆ ತುಂಬಾ ಹೆಲ್ತಿಯಾಗಿರುತ್ತೆ ಅಂತ ಅತ್ತೆ ಅಂತ ಹೇಳ್ಬಿಟ್ಟು ತಿಂತಾ ಇರ್ತಾಳೆ. ಆಗ ಶ್ರುತಿ ತಗೋ ರವಿ ತಿನ್ನು ನೀನು ಅಂತ ಹೇಳಿ ಕೊಡ್ತಾರೆ. ಅಯ್ಯೋ ಅವ್ರಿಗೆ ಸ್ವಲ್ಪ ತಂದಿದ್ದಾರೆ ಅನಿಸುತ್ತೆ, ಇರಲಿ ನೀನು ತಿನ್ನು ಅಂತ ಹೇಳಿದಾಗ, ಇಲ್ಲ ಅದು ಮಾಡಿ ಅಂದರೆ ತಗೊಳ್ಳಿ ತುಂಬಾ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇರ್ತಾರೆ. ಇರಲಿ ನಾನು ಆಮೇಲೆ ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ರವಿ. ಆಮೇಲೆ ಕುಸುಮ ತಟ್ಟೆಯಲ್ಲೆಲ್ಲ ಹಣ್ಣು ಎಲ್ಲ ಹಾಕ್ಬಿಟ್ಟು ತಗೊಳ್ಳಿ ಅಣ್ಣ ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ. ಆಗ ಇಬ್ಬರು ತಗೊಳ್ಳಿ ಅಂತ ಹೇಳಿದಾಗ ಶಾಂತಿ ಎದ್ದು ತಗೊಂಡು ಮತ್ತೆ ಕೂತ್ಕೊಳ್ತಾಳೆ. ಅದೇ ಟೈಮಲ್ಲಿ ಸೂರ್ಯ ಬಂದ್ಬಿಟ್ಟು ಅತ್ತೆ ಹೇಗಿದ್ದೀರಾ ಅಂತ ಕೇಳ್ತಾರೆ. ಯಾವಾಗ ಬಂದ್ರಿ ಅಂತ ಕೇಳಿದಾಗ, ಇಲ್ಲಪ್ಪ ಈಗ ಬಂದೆ ಸೂರ್ಯ, ನೀ ಹೇಗಿದ್ದೀಯಾ ಅಂತ ಕೇಳ್ತಾರೆ. ಆಗ ಹ್ಞೂ ಚೆನ್ನಾಗಿದ್ದೀನಿ ಅತ್ತೆ, ನೀವು ಹೇಗಿದ್ದೀರಾ ಅಂದರೆ ಚೆನ್ನಾಗಿದ್ದೀನಿ ಅಂತಾರೆ. ಏನಿದು ಹಣ್ಣು ಎಲ್ಲ ತಂದಿದ್ದೀರಾ ಅಂದಾಗ, ನಾಳೆ ಮದುವೆ ದಿನ ಅಲ್ರಿ ಅದಕ್ಕೆ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಮೀನಾ. ಆಗ ತಂದಿರೋ ಬಟ್ಟೆನೆಲ್ಲ ತ ತಗೊಂಡು ಕುಸುಮ ಕೊಡ್ತಾಳೆ. ತಗೊಳಪ್ಪ ಅಳಿ ಅಂದರೆ ನಿಮಗೋಸ್ಕರ ನಾನು ತಂದಿದ್ದೀನಿ, ಇನ್ನು ನಾಳೆ ನಿಮಗೆ ಒಂದು ವರ್ಷ ಆಗುತ್ತೆ ಮದುವೆ ಆಗಿ, ಹಾಗಾಗಿ ತಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಅದನ್ನ ನೋಡಿ ಶಾಂತಿ ಮನೋಜ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಶಾಂತಿ ಹೇಳ್ತಾಳೆ, ಇವರು ಒಂದು ಒಂದು ಚೂರು ಬ ಹಣ್ಣು ಎರಡು ಬಟ್ಟೆ ತಗೊಳ್ಳೋಕ್ಕೆ ಇಷ್ಟೊಂದು ಮಾಡ್ತಾರೆ, ನಾಳೆ ನಿಮ್ಮದು ಮದುವೆ ಆದ ದಿನಕ್ಕೆ ನಿಮ್ಮ ನಿಮ್ಮ ಮಾವ ಅವರು ಬಂಡಿಗಟ್ಟಲೆ ತರ್ತಾರೆ ಅಂತ ಹೇಳಿ ಹೇಳ್ತಾರೆ. ಆಗ ಮನೋಜ್ ಹೇಳ್ತಾನೆ, ಅಲ್ಲಮ್ಮ ಅವರಪ್ಪ ನೋಡಿದ್ರೆ ಇದರಲ್ಲಿ ಸ್ಟೇಷನಲ್ಲಿದ್ದಾರೆ, ನೀನು ನೋಡಿದರೆ ಈ ಥರ ಹೇಳ್ತಾ ಇದೀಯ ಅಂದಾಗ ಏನು ಪರ್ಮನೆಂಟಾಗಿ ಇದ್ಬಿಡ್ತಾರಾ, ಅಷ್ಟರಲ್ಲಿ ಬರಲ್ವಾ ಅಂತ ಹೇಳಿ ಹೇಳ್ತಾರೆ ಶಾಂತಿ. ಶಾಂತಿ ಹೇಳ್ತಾಳೆ, ಅಲ್ಲಿ ಸ್ಟೇಷನಲ್ಲಿದ್ದೆ ಅವರು ನಿಮ್ಮ ದುಡ್ಡು ಕಳಿಸಿಲ್ವಾ, ಹಾಗೆ ಇದನ್ನು ಕಳಿಸ್ತಾರೆ ಬಿಡು ಅಂತ ಹೇಳಿ ಹೇಳ್ತಾಳೆ. ಇನ್ನೊಂದು ಕಡೆ ಕುಸುಮ ಅವ್ರಿಗೆ ಸೂರ್ಯ ಹೇಳ್ತಾನೆ, ಇದೆಲ್ಲ ಯಾಕತ್ತೆ ಅಂತ ಅಂದಾಗ, ನೋಡಪ್ಪ ನೀನು ನನ್ನ ಮಗನ ಥರ ಅಂದಾಗ ನನಗೆ ನೀವು ಅಮ್ಮನ ಥರನೇ ಅಂತ ಹೇಳಿ ಹೇಳ್ತಾರೆ. ಆಗ ರಂಗನಾಥ್ ಅವರು ಶಾಂತಿ ಮುಖ ನೋಡ್ಬಿಟ್ಟು ನೋಡ್ತಾ ಇರ್ತಾರೆ. ಶಾಂತಿ ಆ ಕಡೆ ಮುಖ ತಿರ್ಸ್ಕೊತಾಳೆ. ಆಗ ಸೂರ್ಯ ಬಟ್ಟೆ ಎತ್ಕೊಂಡು, ಸರಿ ಮೀನಾ ನಾನು ಬಟ್ಟೆ ಎಲ್ಲ ಒಳಗಡೆ ಇಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಶ್ರುತಿ ಮತ್ತು ರವಿ ಇಬ್ಬರು ಕೂಡ, ಶ್ರುತಿ ಹೇಳ್ತಾಳೆ ಮೀನಾಗೆ ಟೀ ಕಾಫಿ ತೊಗೊಂಡ್ಬಂದ್ಬಿಡು ಮೀನಾ, ನಾನು ಒಳಗಡೆ ಇರ್ತೀನಿ ಅಂತ ಹೇಳ್ತಾರೆ. ಸರಿ ನಾನು ತರ್ತೀನಿ ಹೋಗಿ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಕುಸುಮ ಅಲ್ಲೇ ಕೂತ್ಕೊಂಡಿರ್ತಾರೆ. ಕುಸುಮನ್ ಪಕ್ಕ ಮೀ ರೋಹಿಣಿ ನಿಂತಿರ್ತಾಳೆ. ಮತ್ತು ಹೇಗಿದೆ ಅಮ್ಮ ಬಿಸ್ನೆಸ್ ಎಲ್ಲ ಹೇಗೆ ನಡೀತಿದೆ? ಚೆನ್ನಾಗಿ ನಡೀತಿದೆ ಆಂಟಿ ಅಂತ ಹೇಳ್ತಾಳೆ.
ಮತ್ತು ಈಗ ಏನೋ ಮತ್ತೆ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀರಂತೆ ಅಂದಾಗ, ಹೌದು ಆಂಟಿ, ಇವರು ಮನೋಜ್ ಅವ್ರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂದಾಗ, ಒಳ್ಳೇದಾಗಲಿ ಅಮ್ಮ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿ ಹೇಳ್ತಾರೆ. ಆ ಥರ ಮಾತಾಡ್ತಾ ಮಾತಾಡ್ತಾ ರೋಹಿಣಿಗೆ, ಅದೇನೋ ನಾನು ಕೇಳ್ಪಟ್ಟೆ ಅಮ್ಮ, ನಿಮ್ಮಪ್ಪ ಯಾವುದೋ ತಪ್ಪು ಮೇಲೆ ಜೈಲ್ ಮೇಲೆ ಜೈಲಿಗೆ ಹೋಗಿದ್ದಾರಂತೆ ಅಂದಾಗ ರೋಹಿಣಿಗೆ ತುಂಬಾ ಕೋಪ ಬರುತ್ತೆ. ಇದೆಲ್ಲ ಹೇಳಿದಾಳಲ್ಲ ಅಂತ ಹೇಳ್ಬಿಟ್ಟು ಮೀನನ್ ಮುಖ ನೋಡ್ತಾ ಇರ್ತಾಳೆ. ಆಗ ಕುಸುಮ ಅವ್ರು ಹೇಳ್ತಾರೆ, ಇದೆಲ್ಲ ನಡೆಯೋದು ಸಾಮಾನ್ಯ ಅಮ್ಮ, ನೀನು ಬೇಜಾರೇನು ಮಾಡ್ಕೋಬೇಡ. ಒಂದು ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ, ಅದಕ್ಕೆ ಹೋಗಿ ನೀನು ದೇವಸ್ಥಾನಕ್ಕೆ ಹೋದರೆ ಒಳ್ಳೇದಾಗುತ್ತೆ, ನಿಮ್ಮ ತಂದೆನೂ ಆಚೆ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಕುಸುಮ. ರೋಹಿಣಿ ಮತ್ತು ಶಾಂತಿ ಒಬ್ಬರು ಮುಖ ಒಬ್ಬರು ನೋಡ್ತಾ ಇರ್ತಾರೆ. ಏ ಶಾಂತಿ ಹೇಳ್ತಾಳೆ, ಏನು ಈಗ ನೀನು ಇವಳಿಗೆ ಸಲಹೆ ಕೊಡೋಕೆ ಸ್ಟಾರ್ಟ್ ಮಾಡ್ದಾ, ಈಗೇನೋ ಅವಳು ದೇವಸ್ಥಾನಕ್ಕೆ ಹೋಗ್ಬೇಕಾ ನಿನಗೆ ಅಂತ ಹೇಳಿ ಬೈತಾ ಇರ್ತಾರೆ. ಆಗ ಮೀನಾ ಹೇಳ್ತಾಳೆ, ಅತ್ತೆ ಅದು ಒಳ್ಳೆ ಶಕ್ತಿಯುತ ದೇವರು, ಅಲ್ಲಿಗೆ ಹೋಗ್ಬಿಟ್ಟು ಬಂದರೆ ಎಲ್ಲದೂ ಒಳ್ಳೇದಾಗುತ್ತೆ ಅಂತ ನಮ್ಮಮ್ಮ ಹೇಳ್ತಾ ಇರೋದು ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಮತ್ತೆ ಕುಸುಮ ಹೇಳ್ತಾರೆ, ರೋಹಿಣಿ ನೀನು ಹೋಗ್ಬಿಟ್ಟು ಬಾರಮ್ಮ, ಒಳ್ಳೇದಾಗುತ್ತೆ, ನಿಮ್ಮ ತಂದೆ ಆಚೆ ಬರ್ತಾರೆ ಅಂತ ಹೇಳಿ ಮತ್ತೆ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ ಆಗ ಶಾಂತಿ ಹೇಳ್ತಾಳೆ, ಮೊದಲೇ ಅವರಪ್ಪ ಒಳಗಡೆ ಹೋಗಿದಾರಂತ ಮೊದಲೇ ಬೇಜಾರಲ್ಲಿದ್ದಾಳೆ, ಇವೆಲ್ಲ ಹೇಳ್ಬಿಟ್ಟು ಮತ್ತೆ ಬೇಜಾರು ಮಾಡ್ತಾ ಇದೀಯ ನೀನು ಅಂತ ಹೇಳಿ ಶಾಂತಿ ಹೇಳ್ತಾರೆ. ಆಗ ಮೀನನ್ ಮುಖ ನೋಡ್ಕೊಂಡು ಶಾಂತಿ ಹೇಳ್ತಾಳೆ, ಅಲ್ಲ ಈ ಮನೇಲಿ ನಡೆಯೋ ವಿಷಯ ಎಲ್ಲ ಅಲ್ಲಿ ಹೋಗಿ ನಿಮ್ಮ ಮನೇಲಿ ಹೇಳ್ತೀಯ ನೀನು ಅಂತ ಹೇಳಿ ಬೈತಾರೆ. ಆಗ ಕುಸುಮ ಅವ್ರು ಹೇಳ್ತಾರೆ, ಇಲ್ಲಮ್ಮ ಅವಳು ಸಾಮಾನ್ಯವಾಗಿ ಹೇಳಿದಷ್ಟೇ, ಎಲ್ಲರೂ ಒಂದೇ ಕುಟುಂಬದವರಲ್ವಾ ಅಂತ ಹೇಳಿ ಹೇಳ್ತಾಳೆ ಕುಸುಮ. ಆಗ ಶಾಂತಿ ಹೇಳ್ತಾಳೆ, ಓ ಹಾಗಿದ್ರೆ ಕರೆಕ್ಟಾಗಿ ಹೇಳಿದ್ರಿ, ಅಂದರೆ ಶ್ರುತಿ ಮತ್ತು ನಿಮ್ಮದು ಕುಟುಂಬನೂ ಒಂದೇನಾ, ಇಲ್ಲ ರೋಹಿಣಿ ನಿಮ್ಮದು ಕುಟುಂಬನೇ ಒಂದೇನಾ ಅಂತ ಹೇಳಿ ಕೇಳ್ತಾಳೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲ ಕ ಅಲ್ಲ ಅಲ್ಲ ಶಾಂತಿ, ನಿಮ್ಮ ಅವ್ರು ಹೇಳ್ತಾರೆ, ಅಲ್ಲ ಶಾಂತಿ, ಅವಳು ರೋಹಿಣಿ ಒಳ್ಳೇದಕ್ಕೆ ತಾನೇ ಹೇಳಿದ್ದು, ಅವ್ರೇನು ತಪ್ಪಾಗಿ ಹೇಳಿದ್ರಾ, ರೋಹಿಣಿಗೆ ಒಳ್ಳೇದಾಗಲಿ ಅಂತ ತಾನೇ ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಬಂದ್ರ ಇದ್ರ ಬಿದ್ರ ಹೋದ್ರ ಅಷ್ಟಿರಬೇಕು, ಅದು ಬಿಟ್ಟರೆ ಬೇರೆ ವಿಷಯನೇ ಮಾತಾಡಬಾರ್ದು ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಆಗ ಕುಸುಮ ಅವ್ರು ಹೇಳ್ತಾರೆ, ಅಯ್ಯೋ ನೀವು ಆ ಥರ ಎಲ್ಲ ತಪ್ಪಾಗಿ ತಿಳ್ಕೊಬೇಡಿ ಬೀಗ್ರೆ, ನಾನು ಸಾಧಾರಣವಾಗಿ ಹೇಳಿದೆ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ ಕುಸುಮ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನೀನೇನು ಬೇಜಾರು ಮಾಡ್ಕೋಬೇಡಮ್ಮ, ನೀ ಹೇಳ್ತಾ ಇರೋದು ನಮ್ಮ ಒಳ್ಳೇದಕ್ಕೇ, ನೀ ಏನು ಬೇಜಾರು ಮಾಡ್ಕೋಬೇಡ ಅಂದಾಗ ಆಗ ಮೀನಾ, ಬಾರಮ್ಮ ನೀನು ನಿನಗೆ ಕೆಲಸ ಇದೆಯಲ್ಲ ಹೊರಡು ಬಾ, ಟೈಮ್ ಆಗುತ್ತೆ, ಈಗ ಕನಕ ಕಾಲೇಜಿಂದ ಬರ್ತಾಳೆ ಹೊರಡು ಅಂತ ಹೇಳಿ ಅಲ್ಲಿಂದ ಕಳಿಸ್ತಾ ಇರ್ತಾಳೆ. ಇನ್ನೇನು ಕುಸುಮ ಹೊರಡೋ ಟೈಮಲ್ಲಿ ಸೂರ್ಯ ಬಂದು, ಈಗ ಹೊರಡ್ತಾ ಇದ್ದೀರಾ ಅತ್ತೆ ಅಂದಾಗ, ಹೌದಪ್ಪ ಹೊರಡ್ತಾ ಇದ್ದೀನಿ, ನಾಳೆ ಬನ್ನಿ ಮನೆಗೆ ಅಂತ ಹೇಳಿ ಕೇಳ್ತಾರೆ. ಆಗ ಸರಿ ಅತ್ತೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಕುಸುಮ ಅವ್ರು ಹೊರಡಿದ ಮೇಲೆ ಸೂರ್ಯ ಬಂದು ಕೂತ್ಕೊಂಡು ಬಾಕ್ಸಲ್ಲಿ ತಂದಿರೋ ತಿಂಡಿ ಎಲ್ಲ ತೆಗೆದು ತೆಗೆದು ತಿಂತಾ ಇರ್ತಾರೆ. ಇನ್ನೊಂದು ಕಡೆ ಮೀನಾ ಅಡುಗೆ ರೂಮಲ್ಲಿ ಇರ್ತಾಳೆ. ಅಲ್ಲಿ ಶಾಂತಿ ಮತ್ತು ರೋಹಿಣಿ ಇಬ್ಬರು ಕೂಡ ಬಂದು ಬೈತಾ ಇರ್ತಾರೆ. ಏ ಕೇಳೇ ಇಲ್ಲಿ, ನಾನು ಅವತ್ತು ಹೇಳಿರಲಿಲ್ಲ ನಿನಗೆ, ಇಲ್ಲಿ ನಿನ್ನ ಮನೇಲಿ ನಡೆಯೋ ವಿಷಯ ಎಲ್ಲ ನಿಮ್ಮ ಮನೇಲಿ ಹೇಳಬಾರ್ದು ಅಂತ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಇನ್ನೊಂದು ಕಡೆ ರೋಹಿಣಿ ಕೂಡ, ಯಾಕೆ ನಮ್ಮ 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 ವಿಷಯ ಎಲ್ಲ ಯಾಕೆ ಹೇಳ್ತೀಯ, ನಾನು ಅವತ್ತೇ ಹೇಳಿಲ್ವಾ ಮೀನಾ ನಿನಗೆ, ನಮ್ಮ ಮನೆ ನಂದು ನನ್ನ ನಂದು ಏನೇ ನಡೆದ್ರೂ ಕೂಡ ನೀನು ಏನು ಹೇಳಂಗಿಲ್ಲ ನಿಮ್ಮ ಮನೇಲಿ ಅಂತ ಹೇಳ್ದೆ ತಾನೇ ಅಂತ ಹೇಳಿ ಹೇಳ್ತಾರೆ. ನಾನು ಅವತ್ತೇ ಹೇಳಿದ್ದೆ, ರೋಹಿಣಿ ತಂದೆ ಎಂಥ ದೊಡ್ಡ ವ್ಯಕ್ತಿ, ಅಂಥವ್ರಿಗೆ ನಮ್ಮನೆ ದೊಡ್ಡ ನಮ್ಮನೆಯವರು ಅಂತ ಹೇಳ್ತಾರಲ್ಲ, ಅಷ್ಟು ಗೊತ್ತಾಗಲ್ವಾ? ನಾನು ಅವತ್ತೇ ಹೇಳ್ದೆ, ನಾನು ಅವತ್ತೇ ಬರಬೇಡ ಅಂತ ಮನೆಗೆ ಹೇಳಿದ್ದೀನಿ, ಬಂದ್ರ ಇದ್ರ ಹೋದ್ರ ಅಂತ ಇರಬೇಕು, ನಾನು ಸುಮ್ಮನೆ ಇರಲ್ಲ, ನೀ ಇನ್ನೊಂದು ಸಲ ಏನಾದರೂ ಮಾತಾಡಿದರೆ ಅಂತ ಹೇಳಿ ಈಗ ಬಾಯಿಗೆ ಬಂದಂಗೆ ಬೈತಾಳೆ ಶಾಂತಿ. ಆಗ ರೋಹಿಣಿ ಹೇಳ್ತಾಳೆ, ಅಲ್ಲ ನಾನು ನಿಮ್ಮ ಬಗ್ಗೆ ಏನಾದರೂ ನಮ್ಮನೇಲಿ ಹೇಳ್ತೀನ, ನಮ್ಮ ಮನೆಯವ್ರು ಬಂದು ನಿಮಗೇನಾದರೂ ಅಡ್ವೈಸ್ ಕೊಡ್ತಾರಾ, ನಿಮ್ಮ ಮನೆಯವ್ರು ಯಾಕೆ ನನಗೆ ಅಡ್ವೈಸ್ ಕೊಡಬೇಕು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅಲ್ಲ ತಂದೆ ಇಲ್ಲದೆ ಇರೋದು ಕಷ್ಟ ಏನು ಅಂತ ನಮಗೆ ಗೊತ್ತಿದೆ, ಹಾಗಾಗಿ ನಮ್ಮಮ್ಮ ನಿಮಗೆ ಹೇಳಿದ್ದು, ಯಾಕಂದರೆ ತಂದೆ ಇಲ್ದಿರೋ ಮಕ್ಕಳು ಹೇಗೆ ಕಷ್ಟಪಡ್ತಾರೆ ಅಂತ ನಮ್ಮಮ್ಮಂಗೆ ಗೊತ್ತು, ಹಾಗಾಗಿ ಪ್ರೀತಿಯಿಂದ ಹೇಳಿದ್ರು ಅಷ್ಟೇ ಅಂತ ಹೇಳಿ ಹೇಳ್ತಾಳೆ ಮೀನಾ. ಕುಸುಮ ಅವ್ರು ತಂದಿರೋ ಬಟ್ಟೆ ತಗೊಂಡು ಮೀನಾ ರೂಮಲ್ಲಿ ಹೋಗ್ತಾ ಇರ್ತಾಳೆ. ಅದನ್ನು ನೋಡಿ ಶಾಂತಿ, ಅಯ್ಯೋ ನಾ ಬೈದಿರೋ ವಿಷಯ ಎಲ್ಲ ಈಗ ಎಲ್ಲಿ ಸೂರ್ಯಂಗೆ ಹೇಳ್ತಾಳೋ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಬಂದು ಡೋರ್ ಹತ್ರ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊತಾ ಇರ್ತಾಳೆ. ಅಲ್ಲಿ ಒಳಗಡೆ ಏನೇನು ಮಾತು ನಡೀತಾ ಇರುತ್ತೋ ಎಲ್ಲ ಕೇಳಿಸ್ಕೊತಾ ಇರ್ತಾಳೆ. ಮೀನಾ ಬಟ್ಟೆ ಓಪನ್ ಮಾಡಿಬಿಟ್ಟು, ರೀ ಬಟ್ಟೆ ಹೇಗಿದೆ ನೋಡಿ, ಚೆನ್ನಾಗಿದೆ ಅಲ್ಲ ಶರ್ಟು, ಕಲರು ಚೆನ್ನಾಗಿದೆ, ನಿಮಗೆ ಫುಲ್ ಕರೆಕ್ಟಾಗಿ ಸೈಜ್ ಇದೆ ಅಂತ ಹೇಳಿ ಹೇಳ್ತಾಳೆ ಮೀನಾ. ಆಗ ಸೂರ್ಯ ತುಂಬ ಚೆನ್ನಾಗಿದೆ, ಅತ್ತೆ ತಂದಿರೋ ತಾನೇ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹಾಕು ನೋಡ್ತಾ ಇರ್ತಾನೆ. ಆಗ ಮೀನಾ ಹೇಳ್ತಾಳೆ, ನಾಳೆ ಇದೇ ಬಟ್ಟೆ ಹಾಕೊಂಡು ಅಮ್ಮನ ಮನೆಗೆ ಬನ್ನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅದು ಹೇಗೆ ಬರೋದು ಮೀನಾ, ನಿಮ್ಮ ತಮ್ಮ ಬೇರೆ ನೋಡಿದ್ರೆ ಈ ಥರ ಇದ್ದಾನೆ, ಅದು ನೋಡಿದ್ರೆ ಅವು ಕಾಗೆ ಸುಬ್ಬಂಗೆ ಇನ್ನೂ ಕೂಡ ಬಿಟ್ಟಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಮೀನಾ ಹೇಳ್ತಾರೆ, ಎಷ್ಟು ದಿನ ಅಂತ ಮಾತಾಡೋದು ಬಿಡ್ತೀರಾ, ಎಷ್ಟು ದಿನ ಅಂತ ಇದು ಮಾಡ್ತೀರಾ, ಏನು ಲೈಫ್ ಲಾಂಗ್ ಹಿಂಗೆ ಇದ್ದು ಬಿಡ್ತೀರಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಎಷ್ಟೇ ಇದ್ದರೂ ನಿಮ್ಮ ಬಾಮೈದ ತಾನೇ, ಏನಕ್ಕೆ ಈ ಥರ ಮಾ ಇದು ಮಾತಾಡ್ತೀರಾ, ಏ ಎಷ್ಟೊತ್ತು ಎಷ್ಟೇ ಇದ್ದರೂ ಎಷ್ಟು ದಿನ ಅಂತ ಈ ಥರನೇ ಕೋಪ ಮಾಡ್ಕೋತೀರಾ ಅಂತ ಹೇಳಿ ಹೇಳ್ತಾಳೆ ಮೀನಾ. ಅವನಿಗೆ ಚಿಕ್ಕವನು ಏನು ಗೊತ್ತಾಗುತ್ತೆ, ಅದು ಬೇರೆ ತಂದೆ ಇಲ್ದಿರ ಮಗ, ಏನು ಮಾಡೋಕ್ಕಾಗುತ್ತೆ, ಬನ್ನಿ ಮನೆಗೆ ಮಾತಾಡಿ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಹೇಳಿಬಿಟ್ಟು ಆಚೆ ಬಂದಾಗ ಶಾಂತಿ ಡೋರ್ ಹತ್ರ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಮೀನಾ ನೋಡ್ಬಿಟ್ಟು ಆ ಕಡೆ ತಿರ್ಕೊಂಡು ತಿರ್ಕೊಂಡಿರ್ತಾಳೆ. ಆಗ ಮೀನಾ ಮೀನಾ ಹೇಳ್ತಾಳೆ, ನೀವೇನು ಭಯ ಪಡ್ಕೋಬೇಡಿ ಅತ್ತೆ, ಮನೇಲಿ ನಡೆದಿರೋ ವಿಷಯ ನಾನು ಅವ್ರ ಹತ್ರ ಏನು ಹೇಳಲ್ಲ, ನೀವೇನು ಭಯ ಪಡಬೇಡಿ ಅಂತೇಳಿ ಹೇಳ್ತಾಳೆ ಮೀನಾ. ಶಾಂತಿ ಹೋಗ್ತಾಳೆ. ಇನ್ನೊಂದು ಕಡೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆದಮೇಲೆ ಸೂರ್ಯ ರೆಡಿ ಆಗಿಬಿಟ್ಟು ಕುಸುಮ ಅವ್ರು ತಂದಿರೋ ಬಟ್ಟೆನ ಹಾಕ್ಕೊಂಡು ಮೀನಾ ಅಂತ ಬರ್ತಾರೆ. ಮೀನಾ ಅಲ್ಲಿ ದೇವ್ರ ರೂಮಲ್ಲಿ ಪೂಜೆ ಮಾಡ್ತಾ ಇರ್ತಾಳೆ. ಪೂಜೆ ಮಾಡುವಾಗ ಸೂರ್ಯನ ಒಳಗಡೆ ಕರೆದು ಬನ್ನಿ ಇಲ್ಲಿ ಅಂತ ಹೇಳಿ ಇದು ಕುಂಕುಮ ಹಚ್ತಾಳೆ. ದೇವ್ರ ರೂಮಿಂದ ಇಬ್ಬರು ಆಚೆ ಬರ್ತಾರೆ. ಬಂದಮೇಲೆ ಸೂರ್ಯ ಅಪ್ಪ ಬಾಯಲ್ಲಿ ಅಂತ ಹೇಳಿ ಕರೀತಾನೆ. ಆಗ ಅಮ್ಮಂಗೆ ಸಕ್ಕರೆ ಕರಿಯಪ್ಪ ಅಂತ ಹೇಳಿ ಸಕ್ಕರೆಗೂ ನಿಲ್ಸಪ್ಪ ನಿನ್ನ ಪಕ್ಕ ಅಂತ ಹೇಳಿ ಹೇಳ್ತಾರೆ. ಬಂದು ನಿಂತ್ಕೊಂಡಾದ್ಮೇಲೆ ಸೂರ್ಯ ಜೋಬಿಂದ ಏನೋ ತೆಗ್ದು ತೆಗಿತಾನೆ. ತೆಗ್ದಿನೇನು ಓಪನ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಲಕ್ಕಿ ಬರ್ತಾಳೆ. ಲಕ್ಕಿ ಬಂದಾಗ ತುಂಬಾ ಖುಷಿಯಾಗಿ ಸೂರ್ಯ ಓಡೋಗಿ ಲಕ್ಕಿ ಅಂತ ಹೇಳಿ ಎತ್ಕೋತಾರೆ. ಎತ್ಕೊಂಡಾಗ ಬಿಡೋ ಬಿಡೋ ಅಂತ ಹೇಳಿ ಹೇಳಿದಾಗ ರಂಗನಾಥ್ ಅವ್ರು ಇಳಿಸೋ ಇಳಿಸೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಮೀನಾಗೆ ಹೇಗಿದೆಯಾ ಮೀನಾ ಅಂತ ಕೇಳಿದಾಗ ಚೆನ್ನಾಗಿದ್ದೀನಿ ಅಜ್ಜಿ, ನೀವು ಹೇಗಿದ್ದೀರಾ ಅಂತ ಕೇಳ್ತಾರೆ. ಆಗ ನಾನು ಚೆನ್ನಾಗಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಅಜ್ಜಿ ನೀವು ಬರೋದೇ ಹೇಳಿಲ್ಲ ಅಂತ ಹೇಳಿದಾಗ ಆಗ ಶಾಂತಿ ಕೂಡ ಹೌದು ರೀ, ನೀವು ಯಾಕೆ ನನಗೆ ಹೇಳಿಲ್ಲ ಅಂದಾಗ ಏನು ಶಾಂತಿ, ನಾನು ಬರೋದು ನಿನಗೆ ಹೇಳಬೇಕಾ ಅಂತ ಹೇಳಿ ಹೇಳ್ತಾರೆ. ಆಗ ಶಾಂತಿ ಇಲ್ಲತ್ತೆ, ನಾನು ಸಾಮಾನ್ಯವಾಗಿ ಕೇಳಿದೆ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಆಗ ಲಕ್ಕಿ ಕೇಳ್ತಾರೆ, ನೀನು ಹೇಗಿದೆಯಾ ರಂಗನಾಥ್ ಅಂತ ಕೇಳಿದಾಗ ನಾನು ಚೆನ್ನಾಗಿದ್ದೀನಮ್ಮ ಅಂತ ಹೇಳ್ತಾರೆ. ಆಗ ಮನೋಜ್ ನೀನು ಹೇಗಿದೆಯಪ್ಪ ಅಂದಾಗ ನಾನು ಚೆನ್ನಾಗಿದ್ದೀನಿ ಅಜ್ಜಿ ಅಂತಾನೆ. ಆಗ ರೋಹಿಣಿಗೆ ನೀನು ಹೇಗಿದೆಯಮ್ಮ, ನಿಮ್ಮ ಗಂಡ ಹೇಗಿದ್ದಾನೆ ಈಗ ಅಂತ ಕೇಳಿದಾಗ ಇಲ್ಲ ಅಜ್ಜಿ ಚೆನ್ನಾಗಿದ್ದೀವಿ, ಈಗ ಸ್ವಂತ ಬಿಸ್ನೆಸ್ ಬೇರೆ ಮಾಡ್ತಾ ಇದ್ದಾರೆ ಅಂದಾಗ ಆಗ ಮನೋಜ್ ಹೌದು ನಾನು ಒಂದು ಶೋರೂಮ್ ಅನ್ನೋಷ್ಟೊತ್ತಿಗೆ ಸೂರ್ಯ ಏ ಸುಮ್ಮನೆ ಅಜ್ಜಿ ಈಗ ಬಂದಿದ್ದಾರೆ ಎಲ್ಲ ನೀನು ಪೂರ್ಣ ಊದ್ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಒಳ್ಳೆ ಟೈಮಿಗೆ ಬಂದಿದ್ಯಾ ಲಕ್ಕಿ ಅಂತ ಅಂದಾಗ ಹೌದಪ್ಪ ನನಗೆ ಗೊತ್ತು ನಾಳೆ ನಿಮ್ಮ ಮದುವೆ ಆದ ದಿನ ಅಂತ ಅದಕ್ಕೆ ಬಂದಿರೋದು ಅಂತ ಹೇಳ್ತಾರೆ.
ಆಗ ಶರ್ಟ್ ನೋಡಿಬಿಟ್ಟು ತುಂಬ ಚೆನ್ನಾಗಿದೆ ಕಣೋ, ಯಾರು ತಂದಿದ್ದು ಅಂದಾಗ ಇವರಮ್ಮ ತಂದಿದ್ದು ಅಂತ ಹೇಳಿ ಹೇಳ್ತಾರೆ. ತುಂಬ ಚೆನ್ನಾಗಿದೆ ಅಂತ ಹೇಳಿ ಲಕ್ಕಿ ಹೇಳ್ತಾರೆ. ಮುಂದೆ ಏನಾಗುತ್ತೆ ಅಂತ ನಾನು ಹೇಳ್ತೀನಿ ಹೋಗ್ತೀನಿ ಫ್ರೆಂಡ್ಸ್. ನಿಮಗೆ ಈ ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋ ನೋಡ್ ನೋಡಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.